ಹಾಯ್ ಹೆಲೋ ಎಲ್ರಿಗೂ good morning, welcome back to my new vlog. ನಾವಿವತ್ತು ಮಾದಪ್ಪನ ದೇವಸ್ಥಾನದಲ್ಲಿ ಪೂಜೆ ಇಟ್ಕೊಂಡಿದ್ದೀವಿ, ಅಮಾವಾಸ್ಯೆ ಪೂಜೆ. ಸೊ ಹಾಗಾಗಿ ನಾವೆಲ್ಲ ಹೋಗ್ತಾ ಇದ್ದೀವಿ. ಪೂಜೆ ಬಂದು ನಮ್ಮ ಅಕ್ಕ ಮಾಡಿಸ್ತಾ ಇರೋದು, ನಾನಲ್ಲ. ಸೊ ಹಾಗಾಗಿ ಅವಳು ಬಂದಿದ್ದಾಳೆ. ನಾನು ಹೇಗಿದ್ರೂ ಇಲ್ಲೇ ಇದ್ನಲ್ಲ ಅಂತ ಹೇಳಿ ನಾನು ಕೂಡ ಹೋಗ್ತಾ ಇದ್ದೀನಿ. ಸಂಜುಗೂ ಹೇಳಿದರು, ಅವ್ರ ಡ್ಯೂಟಿ ಇರೋದ್ರಿಂದ ಅವ್ರು ಬಂದಿಲ್ಲ. ಆ್ಯಂಡ್ ನನ್ನ ಕತ್ತು ಖಾಲಿ ಖಾಲಿ ಕಾಣಿಸ್ತಾ ಇದೆ ಅಂತ ಹೇಳ್ತಾ ಇದ್ದೆ. ಅದಕ್ಕೆ ನಮ್ಮ ಅಕ್ಕ ಇಲ್ಲಿ ಒಂದು ಬ್ಲ್ಯಾಕ್ ಚೈನ್ ತಂದಿದ್ದೀನಿ ನೋಡು, ಹಾಕು ಅಂತ ಹೇಳಿದ್ಲು. ಸೊ ಅದನ್ನು ಕೊಟ್ಟಳು, ಇವಾಗ ಹಾಕ್ಕೊಂಡಿದ್ದೀನಿ ನೋಡಿ ನಾನು. ನಮ್ಮ ಖುಷಿ ಮತ್ತು ನಮ್ಮ ಯಶಿಕಾ ಅಂದರೆ ಇಬ್ರಿಗೂ ರಜಾ ಹಾಕ್ಸ್ಕೊಂಡು ಕರ್ಕೊಬಂದಿದ್ಲು. ಸೊ ಅದು ಮಂಡೇ ಬಿದ್ದಿದ್ದರಿಂದ ಮಂಡೇ ಒಂದಿನ ಲೀವ್ ಹಾಕ್ಸಿದ್ದಾಳೆ. ನಮ್ಮ ಅಕ್ಕ ನಮ್ಮಮ್ಮ ಅವರು ಪೂಜೆ ಸಾಮಾನು ತಗೊಳ್ಳೋಣ ಅಂತ ಇಳ್ದಿದ್ರು. ಸೊ ಹಾಗಾಗಿ ಆಟೋ ನಿಲ್ಲಿಸಿತ್ತು. ನಾನು ಆಟೋದಲ್ಲೇ ಮಾತಾಡೋಣ ಅಂದ್ಕೊಂಡೆ, ಬಟ್ ಅವರು ಸ್ಟಾರ್ಟ್ ಮಾಡಿದರು. ಇನ್ನು ಮತ್ತೆ ಆಫ್ ಮಾಡಿದ್ರೆ ಸ್ಟಾರ್ಟ್ ಮಾಡೋದಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ, ಸೊ ಹಾಗಾಗಿ ನಾನೇನು ಆಟೋದಲ್ಲಿ ಮಾತಾಡಲಿಲ್ಲ. ಹಾಗಾಗಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನಾವು ದೇವಸ್ಥಾನದ ಒಳಗೆ ಬಂದ್ವಿ. ದೇವಸ್ಥಾನದಲ್ಲಿ ಹೂವಿನ ಅಲಂಕಾರ ಮಾಡ್ತಾಯಿದ್ರು ದೇವರಿಗೆ. ತುಂಬ ಚೆನ್ನಾಗಿ ಹೂವಿನ ಅಲಂಕಾರ ಮಾಡಿದರು ಈ ಸಲ. ಇನ್ನೂ ಅಷ್ಟು ಯಾರು ಜನ ಬಂದಿರಲಿಲ್ಲ. ಸೊ ನಾವೇ ಫಸ್ಟ್ ಹೋಗಿದ್ದಿದ್ದು. ಆ್ಯಂಡ್ ಪ್ರಸಾದಕ್ಕೂ ಕೂಡ ಹೇಳಿದ್ದು, ಅವರು ಇವಾಗ ಪ್ರಸಾದನ ಸ್ಟಾರ್ಟ್ ಮಾಡ್ತಾಯಿದ್ರು. ಬಾತು ಮತ್ತು ಕೇಸರಿ ಬಾತು ಇವಾಗೆಲ್ಲ ಕಟ್ ಮಾಡಿ ಇಟ್ಟಿದ್ದರು, ಇನ್ನೂ ಮಾಡಿರಲಿಲ್ಲ, ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ರು, ಒಗ್ಗರಣೆ ಹಾಕ್ತಾಯಿದ್ರು. ಸೊ ನಾನು ಅಲ್ಲಿ ಇವಾಗ ಮಾಡ್ತಾಯಿದ್ದಾರಲ್ಲ ಅಂತ ಹೇಳಿ ನಮ್ಮಮ್ಮ ಅವರು ಸರಿ ಅಷ್ಟೊತ್ತಿಗೆ ನಾವು ಪೂಜೆ ಸಾಮಾನೆಲ್ಲ ಜೋಡಿಸ್ಕೊಬಿಡೋಣ ಅಂತ ಹೇಳಿ ಜೋಡಿಸ್ಕೊತಾ ಇದ್ದಾರೆ. ಪ್ರಸಾದ ಮಾಡಿಸೋದಕ್ಕೆ ಭಟ್ರಿಗೆ ಹೇಳಿರ್ತಾರೆ ಅವರು, ನಾವೇನು ಮಾಡೋಂಗಿಲ್ಲ. ಅಟ್ಲೀಸ್ಟ್ ಏನಾದರೂ ತರಕಾರಿ ಬೇಕಾದರೆ ಕಟ್ ಮಾಡಿಕೊಡ್ಬೋದು ಅಷ್ಟೇ. ಪ್ರತಿ ಅಮಾವಾಸ್ಯೆಗೂ ಒಬ್ಬೊಬ್ಬರು ಪೂಜೆ ವಹಿಸ್ಕೊಂಡಿರ್ತಾರೆ. ಸೊ ನಮ್ಮಕ್ಕ ಬಂದು ಹೋದ ಸಲ ಬಂದಿದ್ದಾಗಲೇ ಹೆಸರು ಬರೆಸಿ ಹೋಗಿದ್ಲು, ನಾನು ಪೂಜೆ ಮಾಡಿಸ್ತೀನಿ ಅಂತ ಹೇಳಿ. ಹಾಗಾಗಿ ಇವಾಗ ಪೂಜೆಗೆ ಅವ್ರು ಬಂದು ಮಾಡಿಸ್ತಾ ಇದ್ದಾಳೆ ನಮ್ಮಕ್ಕ. ಅಲ್ಲಿ ಬರೆದಿರ್ತಾರೆ ಇಂಥ ಅವರು ಪೂಜೆ ಮಾಡಿಸ್ತಾರೆ ಅಂತ ಹೇಳಿ. ಇವಳಿಗೂ ಕೂಡ ಬರೆದಿದ್ರು, ಬೆಂಗಳೂರವರು ಮಂಜುಳಾ ಪುನೀತ್ ಪೂಜೆ ಮಾಡಿಸ್ತಾ ಇದ್ದಾರೆ ಅಂತ ಹೇಳಿ. ನೆಕ್ಸ್ಟ್ ಮಂತ್ ಅಮಾವಾಸ್ಯೆಗೆ ಪೂಜೆ ಮಾಡಿಸೋದಕ್ಕೆ ಇವಾಗಲೇ ಹೇಳ್ಕೊಬಿಡ್ತಾರೆ. ಬೈ ಚಾನ್ಸ್ ಯಾರೂ ಮಾಡಿಸ್ಲಿಲ್ಲ ಅಂದರೆ ದೇವಸ್ಥಾನದವರೇ ಮಾಡಿಸ್ತಾರೆ. ನಮ್ಮಮ್ಮ ಪೂಜೆಗೆ ಕೊಡೋದಕ್ಕೆ ಅಂತ ಎಲ್ಲ ರೆಡಿ ಮಾಡ್ಕೋತಿದ್ರು. ನಾನು ಹಾಗೆ ವೀಡಿಯೋ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಹಾಗೆ ಕ್ಲಿಪ್ಪಿಂಗ್ಸ್ ತೊಗೋತಾ ಇದ್ದೆ. ನಮ್ಮ ಯಶಿಕ್ ಅವರು ಅಲ್ಲೂ ಆಟ ಸಾಮಾನನ್ನ ತಂದಿದ್ದಾರೆ ಆಟ ಆಡೋದಕ್ಕೆ ಅಂತ. ಅಯ್ಯೋ ಅವ್ರ ಮಕ್ಕಳಲ್ವ, ಹಾಗಾಗಿ ವ್ಯಾನಿಟಿ ಬ್ಯಾಗು ನಮ್ಮ ಅಕ್ಕ ಏನೇನೋ ಇಟ್ಕೊಂಡಿದ್ಲು, ಅದರೊಳಗೆಲ್ಲ ತುಂಬ್ಕೊಂಡು ತಂದುಬಿಟ್ಟಿದ್ರು ಏನೇನೋ ಒಂದಷ್ಟು ಆಟ ಸಾಮಾನ. ನಾನು ಈಚೆ ವೀಡಿಯೋ ಮಾಡ್ಕೋತಾ ಇದ್ದೆ ಹಾಗೆ ತೋರಿಸೋಣ ನಿಮ್ಗೆಲ್ಲರ್ಗು ಅಂತ. ಮತ್ತು ನಮ್ಮ ಅಕ್ಕಂಗೆ ಒಂದು ಫೋಟೋ ತೆಗಿಬೇಕಿತ್ತಂತೆ. ಸೊ ಹಾಗಾಗಿ ಅವಳು ನಿಂತಿದ್ಲು. ಅವಳು ನಾನು ಫೋಟೋ ತೆಗಿತಿದ್ದೀನಿ ಅಂತ ಹೇಳಿ ಅವಳು ಫೋಸ್ ಕೊಡ್ತಾಯಿದ್ಲು. ನಾನು ವೀಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೆ ನನ್ನ ಪಾಡಿಗೆ ನಾನು. ಒಳಗಡೆ ಇನ್ನೂ ದೇವರ ಅಲಂಕಾರ ಮಾಡ್ತಾಯಿದ್ದಾರೆ. ಈಚೆ ನಮ್ಮ ಖುಷಿ ಯಶಿಕಂಗೆ ಆಟ ಆಡೋಕ್ಕಂತೂ ಒಳ್ಳೆ ಜಾಗ, ಅವ್ರಿಗಂತೂ ಆಟ ಆಡ್ಕೊಂಡಿದ್ದಾರೆ. ಮತ್ತು ಇಲ್ಲಿ ಸಾಂಗ್ ಕೂಡ ಹಾಕಿದ್ರು, ದೇವ್ರ ಸಾಂಗು. ಸೊ ಹಾಗಾಗಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನಮ್ಮ ಭಾವನೂ ಕೂಡ ಆಲ್ರೆಡಿ ಬರ್ತಾ ಇದ್ದಾರೆ, ಟ್ರೈನಲ್ಲಿ ಹೊರಟಿದ್ದಾರೆ. ನಮ್ಮ ಅಣ್ಣನೂ ಕೂಡ ವೆಯ್ಟ್ ಮಾಡ್ತಿದ್ದಾನೆ ಅವ್ರನ್ನ ಕರ್ಕೊಬರೋದಕ್ಕೆ. ಇವಾಗ ಪ್ರಸಾದ ಎಲ್ಲ ಏನು ಮಾಡಿಸಿದ್ದಾರೆ ಅಂತ ತೋರಿಸ್ತೀನಿ ಬನ್ನಿ.
ಮಮ್ಮಿ ಹಿಂಗೆ ಹಿಡ್ಕೊ ಇದ.
ಕೇಸರಿ ಬಾತು ಮುಚ್ಚು. ಓ, ಬಿಸಿ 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 ಬಾತು. ಪ್ರಸಾದ ಎಲ್ಲ ಆದಮೇಲೆ ದೇವರಿಗೆ ನೈವೇದ್ಯ ಇಟ್ಟು ಪೂಜೆ ಮಾಡಿ ಎಲ್ರಿಗೂ ಕೊಡಿ ಅಂತ ಹೇಳಿದ್ರು. ಹಾಗಾಗಿ ನಮ್ಮ ಅಕ್ಕ ಕೊಡ್ತೀನಿ ಅಂತ ಹೇಳಿದ್ಲು. ಅವಳೇ ವೆಯ್ಟ್ ಮಾಡ್ತಾಯಿದ್ಲು, ಯಾರಾದರೂ ಬರಲಿ ಪೂಜೆ ಮುಗಿಸ್ಕೊಂಡು ಅಂತ. ಸೊ ಆಮೇಲೆ ಒಂದು ನಾಲ್ಕೈದು ಜನಕ್ಕೆ ನೀವೇ ಕೊಡಿ, ಆಮೇಲೆ ನಾವು ಕಳಿಸ್ತೀವಿ ಯಾರನ್ನಾರು ಇಬ್ಬರು ಹುಡುಗರನ್ನ ಅಂತ ಹೇಳಿದ್ರು. ಅದಕ್ಕೆ ನಮ್ಮ ಅಕ್ಕ ಯಾರ್ಯಾರು ಬರ್ತಾಯಿದ್ರು ಒಂದು ಐದು ಜನಕ್ಕೆ ನಾನೇ ಕೊಡ್ತೀನಿ ಅಂತ ಹೇಳಿ ಕೊಡ್ತಾಯಿದ್ಲು. ಹೋದ ಸಲ ಆದರೆ ಪೂರ್ತಿ ನಾವೇ ಎಲ್ರಿಗೂ ಹಾಕೊಟ್ಟು ಪೂರ್ತಿ ಇದ್ದು ಹೊರಟು. ಬಟ್ ಈ ಸಲ ಅಷ್ಟೊತ್ತವರೆಗೇನಿರಲಿಲ್ಲ, ಸ್ವಲ್ಪ ಬೇಗನೆ ಹೊರಟು. ಊರಿಗೆ ಹೋಗಬೇಕು ಅಂತ ಇಬ್ಬರು ಹೊರಟಿದ್ದು, ಬಟ್ ಊರಿಗೆ ಹೋಗೋದಕ್ಕೆ ಆಗಲಿಲ್ಲ. ಇವತ್ತು ಕೆ.ಆರ್. ನಗರಲ್ಲೇ ಉಳ್ಕೊಂಡು ನೆಕ್ಸ್ಟ್ ಡೇ ಹೋಗೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು. ಯಾಕಂದರೆ ಇಲ್ಲೂ ಸ್ವಲ್ಪ ಲೇಟ್ ಆಗುತ್ತಲ್ವ, ಎಲ್ರಿಗೂ ನಾವು ಪೂಜೆ ಮಾಡಿಸಿದ ಮೇಲೆ ಎಲ್ಲ ಮುಗಿಸಿ ಹೋಗಬೇಕು, ಮಧ್ಯದಲ್ಲಿ ಹೋಗಬಾರ್ದು ಅಂತ ಹೇಳಿ. ಸರಿ ಆಯಿತು, ಎಲ್ಲ ಮುಗಿಸಿ ಲೇಟಾಗಿ ಹೋಗೋಣ ಅಂತ ಅಂದ್ಕೊಂಡು ಒಂದು ಕಡೆ ಹೋಗಿ ಕೂತಿದ್ವಿ, ನಾನು ನಮ್ಮ ಮಮ್ಮಿ ಮಾತಾಡಿಕೊಂಡು. ಆ್ಯಂಡ್ ನಾನು ಬ್ಯಾಲ್ದಣ್ಣು ಹೇಳಿದ್ನಲ್ಲ ನಮ್ಮ ಭಾವಂಗೆ ತರೋದಕ್ಕೆ, ಸೊ ಅವರು ತಂದಿದ್ದಾರೆ. ಅಂದರೆ ನಮ್ಮ ಅತ್ತೆ ಕೊಟ್ಟು ಕಳಿಸಿರೋದು, ನಮ್ಮ ಭಾವ ಅವರ ಅಕ್ಕನ ಮನೆಯಲ್ಲಿ ತೋಟದಲ್ಲಿ ಇರೋ ಅಂಥದ್ದು. ನಾನು ಹಣ್ಣಾಗೈತಾ ಇಲ್ವೋ ಅಂತ ಅಂದ್ಕೊಂಡು ಚೆಕ್ ಮಾಡ್ತಾಯಿದ್ದೆ. ಯಾಕಂದರೆ ಅದು ಬ್ಯಾಕ್ ಸೈಡಲ್ಲಿ ಅದು ಹೋಲ್ ಥರ ಇರುತ್ತಲ್ಲ, ಅಲ್ಲಿ ಸ್ಮೆಲ್ ಗೊತ್ತಾಗ್ಬಿಡುತ್ತೆ ಹಣ್ಣಾಗಿದೆಯೋ ಇಲ್ವಾ ಅಂತ. ಸೊ ಎರಡೂ ಹಣ್ಣಾಗಿತ್ತು. ನಮ್ಮ ಅಮ್ಮನೂ ಕೂಡ ಎರಡೂ ಹಣ್ಣಾಗಿದೆ, ತಿನ್ನು ಮನೆಗೆ ಹೋದ ತಕ್ಷಣ ಅಂತ ಹೇಳ್ತಾಯಿದ್ರು. ನಾನು ಎಷ್ಟೊತ್ತಿಗೆ ತಿಂತೀನೋ ಅಂತ ನಿಜವಾಗ್ಲೂ ವೆಯ್ಟ್ ಮಾಡ್ತಾಯಿದ್ದೆ. ಆ್ಯಂಡ್ ನಾನು ಇನ್ನೊಂದು ಕೆಲಸ ಏನು ಮಾಡಿದೆ ಅಂದರೆ, ಕೂದಲೆಲ್ಲ ಫುಲ್ ಎತ್ತಿ ತಲೆಗೆಲ್ಲ ಗಂಟು ಹಾಕ್ಕೊಂಡು ಕೂತ್ಕೊಬಿಟ್ಟಿದ್ದೆ, ಒಂಥರ ಕಾಣಿಸ್ತಿದ್ದೆ. ನಮ್ಮ ಮಮ್ಮಿ ನಂಗೆ ಹೇಳೇ ಇಲ್ಲ, ನೀನು ಒಂಥರ ಕಾಣಿಸ್ತಿದ್ಯಾ, ಹೇರ್ ಫ್ರೀ ಬಿಡು, ಈ ಥರ ಕ್ಲಿಪ್ ಹಾಕು ಅಂತ ಹೇಳಲೇ ಇಲ್ಲ. ನಾನು ಅದಕ್ಕೆ ನಮ್ಮ ಅಮ್ಮಂಗೆ ಅದನ್ನೇ ರೇಗ್ತಾ ಇದ್ದೆ, ಹೇಳೇ ಇಲ್ವಲ್ಲ ಮಮ್ಮಿ ನಾನು ಹೆಂಗೆಂಗೋ ಕಾಣಿಸ್ತಾ ಇದ್ದೀನಿ ಅಂತ. ಆ್ಯಂಡ್ ನೀವು ಹೋದ ವ್ಲಾಗಲ್ಲಿ ಅಬ್ಸರ್ವ್ ಮಾಡಿರೋರಿಗೆ ಗೊತ್ತಾಗುತ್ತೆ, ನಾನು ಹೇಳ್ತಿದ್ದೆ ಬ್ಯಾಲ್ದೆನ್ ತಿನ್ನಬೇಕು ಅನ್ನಿಸ್ತಾ ಇದೆ, ಬಟ್ ಕಾಯಾಗಿತ್ತು ಅಂತ ಕೊಡಲಿಲ್ಲ, ನಂಗೆ ತುಂಬ ಫೀಲ್ ಆಯಿತು ಅಂತ. ಸೊ ಅದಕ್ಕೆ ಈ ಸಲ ತರಿಸಿದ್ದೀನಿ ನಾನು. ಅದು ಎರಡೇ ಹಣ್ಣಾಗಿದ್ದಿದ್ದು, ಸೊ ಹಾಗಾಗಿ ತಂದು ಕೊಟ್ಟಿದ್ದಾರೆ ಅದನ್ನು. ಇವಾಗ ಸೀಸನ್ ಆ್ಯಕ್ಚುಲಿ ಸ್ಟಾರ್ಟು, ಬಟ್ ನೋಡಬೇಕು ಮೈಸೂರಲ್ಲಿ ಸಿಗುತ್ತಾ ಏನು ಅಂತ ಹುಡುಕ್ಬೇಕು. ಸಿಕ್ಕಿದ್ರೆ ಖಂಡಿತ ತಿಂತೀನಿ, ನಂಗೆ ತುಂಬ ಇಷ್ಟ ಈ ರೀತಿ ತಿನ್ನೋದಕ್ಕೆ.
ನಾವು ದೇವಸ್ಥಾನದಿಂದ ಇವಾಗ ಜಸ್ಟು ಮನೆಗೆ ಬಂದು ದೇವಸ್ಥಾನದಲ್ಲಿ ಕೆಲವೊಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ, ಸೊ ಅದನ್ನೇ ಆ್ಯಡ್ ಮಾಡ್ತೀನಿ. ಆ್ಯಂಡ್ ಇವಾಗ ನಾವು ಇಲ್ಲೇ ಹೊರಗಡೆ ಹೋಗ್ತಾ ಇದ್ದೀವಿ ಸ್ವಲ್ಪ. ನಾನು ಟೀ ಶರ್ಟ್ ಏನೋ ತೊಗೋಬೇಕಿತ್ತು, ಮತ್ತು ಆನ್ಲೈನಲ್ಲಿ ಒಂದು ಬಾಡಿಕಾನ್ ಥರ ಏನೋ ಆನ್ಲೈನಲ್ಲಿ ಬುಕ್ ಮಾಡಿದ್ದೆ ನ್ಯೂ ಇಯರ್ಗೆ ಅಂತ. ಸೊ ಅದು ಬಂದಿದೆ. ಅದಕ್ಕೆ ಏನಾದ್ರು ಟೀ ಶರ್ಟ್ ಥರ ಏನಾದ್ರು ನೋಡೋಣ ಅಂತ ಹೋಗ್ತಾ ಇದ್ದೀವಿ ನಾನು ನಮ್ಮ ಅಕ್ಕ. ಹಂಗೆ ನಮ್ಮ ಅಕ್ಕ ಅದೇನೋ ತಿನ್ನಬೇಕು ಅಂತವಳೆ, ಅದಕ್ಕೆ ಅಲ್ಲಿಗೂ ಹೋಗ್ತಾ ಇದ್ದೀವಿ. ಸೊ ಎಲ್ಲೆಲ್ಲಿ ಹೋಗ್ತೀವಿ ಏನು ಅಂತ ತೋರಿಸ್ತೀನಿ ಈ ವ್ಲಾಗು. <laughs> ಮತ್ತು ನಮ್ಮ ಖುಷಿ ಯಶಿಕಾ ನಮ್ಮ ಭಾವನ ಜೊತೆಲೇ ಊರಿಗೆ ಹೊರಟ್ರು. ನಾನು ವೀಡಿಯೋನೇ ಮಾಡ್ಕೊಳ್ಳಿಲ್ಲ, ಮರ್ತ್ಕೊಬಿಟ್ಟೆ. ದೇವಸ್ಥಾನದಲ್ಲಿ ಇದ್ನಲ್ಲ, ಹಾಗಾಗಿ ಮನೆಗೆ ಬಂದು ಸೊ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಕಾಫಿ ಕುಡಿದು ಇವಾಗ ಹೋಗ್ತಾ ಇದ್ದೀವಿ. ಸೊ ನಾನು ನಮ್ಮ ಅಕ್ಕ ಹೋಗ್ಬಿಟ್ಟು ಬರೋದು. ಸೊ ಬನ್ನಿ, ಎಲ್ಲೆಲ್ಲಿ ಹೋಗ್ತೀವಿ ಅಂತ ತೋರಿಸ್ತೀನಿ. ಗೈಸ್, ಜರ್ಕಿನ್ ಎಕ್ಸ್ಚೇಂಜ್ ಮಾಡ್ಕೊಬಿಟ್ಟೆ ಇವಾಗ. ಅವಳ ಜರ್ಕಿನ್ ನಾನು ಹಾಕಿದ್ದೀನಿ, ನನ್ನ ಜರ್ಕಿನ್ ಅವಳು ಹಾಕಿದ್ದಾಳೆ. ಸೊ ಹೋಗ್ತಾ ಇದ್ದೀವಿ ಇವಾಗ ನಾವು. ಇವಾಗ ಸಂಜೆ ಸಂಜೆ ಆಗಿದೆ.
ಅದನ್ನು ಹೇಳ್ತಾವಳೆ ಹೋಯ್ತಾ ಇದ್ದೀನಿ.
ಅವಳಿಗೆ ನಗು ಬರ್ತಿದ್ದೆ. ಈಗ ಐಸ್ ಮ್ಯಾಜಿಕ್ ನೋಡ್ಬಿಟ್ಟೆ ತಗೋ.
ನಾವು ಪಿಜ್ಜಾ ತಿನ್ನೋಣ ಅಂತ ಹೋದ್ವಿ. ಪಿಜ್ಜಾ ಎಲ್ಲ ಆ್ಯಕ್ಚುಲಿ ನನಗೆ ಲೈಕ್ ಆಗೋದಿಲ್ಲ, ನಮ್ಮ ಅಕ್ಕಂಗೆ ಇಷ್ಟ ಅಂತೆ. ಸೊ ಹಾಗಾಗಿ ತಿನ್ನೋಣ ಅಂತ ಹೋದ್ವಿ. ಕಸ್ಟಮರ್ಸ್ ಎಲ್ಲ ಮೆನುನ ಕಿತ್ತೇ ಹಾಕ್ಬಿಟ್ಟಿದ್ದಾರೆ. ನಾವು ಪಿಜ್ಜಾ ಮತ್ತು ಫ್ರೆಂಚ್ ಫ್ರೈನ ಪಾರ್ಸಲ್ಗೆ ಹೇಳಿದ್ವಿ. ಸೊ ಅದು ಬರೋದು ಲೇಟ್ ಆಗುತ್ತೆ ಅಂತ ಮೂಸಂಬಿ ಜ್ಯೂಸ್ ಕುಡಿಯೋಣ ಅಂತ ನಮ್ಮ ಅಕ್ಕ ಹೇಳಿದ್ಲು. ಈ ಜ್ಯೂಸ್ ಬಂದು ನಾವು ತೊಗೊಂಡಿದ್ದು ಮೂಸಂಬಿ ಜ್ಯೂಸು, ಬಟ್ ಸ್ವಲ್ಪ ಕಹಿ ಕಹಿ ಫೀಲ್ ಇತ್ತು. ನಾನು ಕೇಳ್ತೀನಿ ಅಂತಂದೆ, ಯಾಕಂದರೆ ಬೇರೆ ಕೊಡ್ತಾರೆ ಅವರು, ಐಸ್ ಮ್ಯಾಜಿಕ್ ಅಲ್ವಾ, ಸೊ ಹಾಗಾಗಿ. ಬಟ್ ನಮ್ಮ ಅಕ್ಕ ಬೇಡ ಬಿಡು ಕೇಳಬೇಡ ಅಂತ ಅಂದರೆ, ನಾನು ಬೇಗ ಸ್ವಲ್ಪ ಕೋಪ ಜಾಸ್ತಿ ಅಲ್ವಾ, ಸೊ ಜಗಳಕ್ಕೊಂಟೋಗ್ತೀನಿ ಅಂತ ಬೇಡ ಅಂತ ಹೇಳಿದ್ಲು. ಸರಿ ಆಯಿತು ಅಂದ್ಬಿಟ್ಟು ಅದನ್ನೇ ಕುಡಿಯೋಷ್ಟು ಕುಡಿದ್ಬಿಟ್ಟು ಹಂಗೆ ಇಟ್ಬಿಟ್ಟು. ಬಟ್ ಕೇಕ್ಸ್ ಮಾತ್ರ ನಿಜವಾಗ್ಲೂ ಕಲೆಕ್ಷನ್ಸ್ ಎಷ್ಟಿದೆ ಅಂದರೆ ವೆರೈಟೀಸ್ ಆಫ್ ಕೇಕ್ ಕಲೆಕ್ಷನ್ಸ್ ಇದೆ ಇಲ್ಲಿ. ಇಲ್ಲಿ ಯಾವಾಗಲೂ ಅಷ್ಟೇ ರೆಗ್ಯುಲರಾಗಿ ನಾವು ಯಾವಾಗಲೇ ಹೋದ್ರೂ ಕೇಕು ಕಲೆಕ್ಷನ್ಸ್ ಜಾಸ್ತಿ ಇರುತ್ತೆ. ಆ್ಯಂಡ್ ನಾನು ಐಸ್ ತೊಗೊಳ್ಳೋಣ ಅಂತ ಹುಡುಕ್ತಾ ಇದ್ದೀನಿ, ಬಟ್ ಅಲ್ಲಿ ಐಸ್ದು ಬಾಕ್ಸೇ ಎತ್ತಿಟ್ಬಿಟ್ಟಿದ್ದಾರೆ. ಆಮೇಲೆ ಹೇಳಿದ್ರು ಕೇಕ್ ಇಡೋದಕ್ಕೆ ನ್ಯೂ ಇಯರ್ ಅಲ್ಲ, ಕೇಕ್ ಇಡೋದಕ್ಕೆ ಸ್ಪೇಸ್ ಸಾಲಲ್ಲ ಅಂತ ಎತ್ತಿಟ್ಟಿದ್ದೀವಿ ಮ್ಯಾಮ್ ಅಂತ. ಸೊ ಆಮೇಲೆ ಓಕೆ ಸರಿ ಅಂತ ಹೇಳಿ ಇದು ಒಂದು ಜೆಲ್ಲಿ ತೊಗೊಂಡೆ. ನನಗಲ್ಲ ಅದು ನಮ್ಮ ಅಕ್ಕಂಗೆ. ಅವಳು ಅದನ್ನು ತಿಂತಾಳಂತೆ, ಅಂದರೆ ನಮ್ಮ ಖುಷಿ ಯಶಿಕಂಗೆ ತರ್ತಾ ಇರ್ತಾರಲ್ಲ, ಅವಾಗ ತಿಂದು ಅಭ್ಯಾಸ ಆಗಿರುತ್ತೆ. ಸೊ ಅದನ್ನು ತೊಗೊಂಡ್ಲು, ಹೋದ ಸಲನೂ ಅದನ್ನು ತೊಗೊಂಡಿದ್ಲು ಅವಳು. ಆ್ಯಂಡ್ ನಾವು ಎಲ್ಲ ಪಾರ್ಸಲ್ ತೊಗೊಂಡು ಮನೆಗೆ ಹೋದ್ವಿ. ಆ್ಯಂಡ್ ಇನ್ನೊಂದು ಏನು ಫೀಲ್ ಆಗ್ತಿದೆ ಅಂದರೆ, ನಾವು ನಮ್ಮ ಖುಷಿ ಯಶಿಕನ ಊರಿಗೆ ಕಳಿಸಿ ನಾವು ತಿಂತಾಯಿದ್ದೀವಲ್ಲ ಅಂತ ತುಂಬ ಫೀಲ್ ಆಗ್ತಿತ್ತು ಅದೊಂದು. ಹಂಗೂ ಸ್ಟೇಟಸ್ಗೆ ಹಾಕಿದಾಗ ನಮ್ಮ ಮಕ್ಕಳು ಕೇಳ್ತಾಯಿದ್ರು, ನೀವು ಹೋಗಿ ತಿಂದಿದ್ದೀರಾ ಮಮ್ಮಿ, ನೀವು ಹೋಗಿ ತಿಂದಿದ್ದೀರಾ ಅಂತ. ಆ್ಯಂಡ್ ಹಂಗೆ ಬರಬೇಕಾದ್ರೆ ಚಿರುಮುರಿ ಮತ್ತು ಪಾನಿಪುರಿ ಮಸಾಲೆ ತೊಗೊಬಂದೆ. ಚಿರುಮುರಿ ಹತ್ರ ಅಂತೂ ತುಂಬ ರಶ್ ಇತ್ತು. ನಾನು ವೀಡಿಯೋ ಮಾಡೋದೇ ಮರ್ತ್ಕೊಬಿಟ್ಟೆ, ಯಾಕಂದರೆ ಎಲ್ಲ ತಗೊಂಡು ಕೈಲೆಲ್ಲ ಇಟ್ಕೊಂಡಿದ್ನಲ್ಲ, ಸೊ ಹಾಗಾಗಿ ವೀಡಿಯೋಸ್ ಏನೂ ಮಾಡ್ಕೊಳ್ಳಿಲ್ಲ. ಬಟ್ ಎಲ್ಲ ಚೆನ್ನಾಗಿ ತಿಂದೆ ಒಟ್ಟಿನಲ್ಲಿ.
ಗೈಸ್, ನಾವು ಐಸ್ ಮ್ಯಾಜಿಕಲ್ಲಿ ಎಲ್ಲ ತೊಗೊಂಡು ಇವಾಗ ಜಸ್ಟು ಮನೆಗೆ ಬಂದು, ಅಂದರೆ ತಿಂದಿದ್ದು ಕೂಡ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ ಅಷ್ಟೇ, ಜಾಸ್ತಿ ತೊಗೊಳ್ಳಿಲ್ಲ. ನಮ್ಮಮ್ಮ ಉಪ್ಸಾರನ್ನ ಮಾಡಿದ್ದಾರೆ, ಅದನ್ನು ಊಟ ಮಾಡಬೇಕು. ಅಂದರೆ ಎಲ್ಲ ತಿಂದಿದ್ದೀವಲ್ಲ, ಹಾಗಾಗಿ ಸ್ವಲ್ಪ ಲೈಟಾಗಿ ಏನಾದರೂ ತಿನ್ಬೇಕಷ್ಟೆ. ಮತ್ತು ದೇವಸ್ಥಾನದಿಂದ ಪ್ರಸಾದನೂ ಕೂಡ ತಂದಿದ್ದು ನಾವು ಮಧ್ಯಾಹ್ನ ತಿನ್ನೋಣ ಅಂತ. ನಾವು ತಿನ್ನಲೇ ಇಲ್ಲ, ಯಾಕಂದರೆ ಬಂದಿದ್ದು ಲೇಟ್ ಆಯ್ತಲ್ಲ, ಹಾಗಾಗಿ ತಿಂದು ನಾವು ಪಾನಿಪುರಿ ಗೋಬಿ ಏನಾದರೂ ತಿನ್ನೋಣ ಅಂತ ಹೋದ್ವಲ್ಲ, ಹಂಗಾಗಿ ತಿಂದು ಪಾಪ ಬಾತು ಅಷ್ಟೊಂದೈತೆ, ಇನ್ನು ಬಾತು ಖಾಲಿ ಮಾಡಬೇಕು, ಮತ್ತು ಉಪ್ಸಾರನ್ನೂ ಕೂಡ ತಿನ್ನಬೇಕು.
ಸ್ವಲ್ಪ ಲೈಟಾಗಿ ಉಪ್ಸಾರನೇ ತಿನ್ಕೋತೀವಿ, ಯಾಕಂದರೆ ಎಲ್ಲ ಮಸಾಲೆ ಎಲ್ಲ ತಿಂದಿದ್ದೀವಲ್ಲ ಹಾಗಾಗಿ. ಸೊ ಹಾಗಾಗಿ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. Love you all, bye.